ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಕಾಂಗ್ರೆಸ್ನ ಕೆಲ ನಾಯಕರು ಚುನಾವಣೆಯಲ್ಲಿ ಸೋತಾಗ ಹೇಳೋ ಮಾತೇನು ಅಂದರೆ ಅದು EVM hack ಆಗಿದೆ ಅಂತ. ಈ ಮುಟ್ಟಾಳ್ರಿಗೋ ಅದನ್ನು ಹ್ಯಾಕ್ ಮಾಡೋಕ್ಕೆ ಆಗಲ್ಲ ಅಂದರೂ ಕೇಳಲ್ಲ. ಸೋತಾಗ EVM hack ಅನ್ನೋದು, ಅದೇ Congress ಗೆದ್ರೆ ರಾಹುಲ್ ಗಾಂಧಿಯ ಜನಪ್ರಿಯತೆ ಅನ್ನೋದು. ಸುಪ್ರೀಂ ಕೋರ್ಟ್ ಹೇಳಿದ್ದಾಯ್ತು EVM ಸರಿ ಇಲ್ಲ ಅನ್ನೋಕ್ಕೆ ಸಾಕ್ಷಿ ಕೊಡ್ರಯ್ಯ ಅಂತ. ಇಲ್ಲ ಅಂದರೆ ಸುಪ್ರೀಂ ಕೋರ್ಟ್ಗೆ ಬರಲೇಬೇಡಿ ಅಂತ ಈ ಸಲ ಅರ್ಜಿಯನ್ನು ಕೂಡ ತಿರಸ್ಕರಿಸಿತ್ತು. ಆದರೂ Congress ಸೋತಿದ್ದಕ್ಕೆ ಅವಲೋಕನ ಮಾಡಿಕೊಳ್ಳದೆ EVM ಅಲ್ಲಿ ಏನೋ ದೋಷ ಇದೆ ಅನ್ನೋ ಹರಿಕಥೆಯನ್ನೇ ಹೇಳ್ತಾ ಇತ್ತು. ಆದರೆ ಈಗ ಬಿ ಜೆ ಪಿಯವರು ತಿರುಗಿ ಬಿದ್ದಿಲ್ಲ. ಬಿ ಜೆ ಪಿಯವರು ಹೊಡೆದ್ರೆ ಹೇಗೋ ಹೊಡಿಸ್ಕೊಳ್ತಾ ಇದ್ರು, ನೋವಾದರೂ ನೋವಾಗಿಲ್ಲ ಅಂತ ತೋರಿಸ್ಕೊಳ್ತಾ ಇದ್ರು. ಆದರೆ ಈಗ ಹೊಡಿತಿರೋದು ಇವರ ಇಂಡಿ ಕೂಟದಲ್ಲಿರೋ ನ್ಯಾಷನಲ್ ಕಾನ್ಫರೆನ್ಸ್ನ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ omar abdullah, ಮತ್ತೊಂದು ಕಡೆ mamata banerjee ಅವರ TMC ಪಕ್ಷ ಕೂಡ EVM ಪರವಾಗಿ ನಿಂತಿದ್ದಾರೆ. ಜೊತೆಯಲ್ಲಿದ್ದವರೇ ಕಾಂಗ್ರೆಸ್ಗೆ ಹೊಡಿತಿದ್ರೆ ಹೇಗ್ರೀ ತಡ್ಕೊಳ್ತಾರೆ? ಈ ವಿಡಿಯೋದಲ್ಲಿ ಅವ್ರು ಯಾಕೆ ಹೊಡೆದ್ರು, ಯಾಕೆ ಹೊಡಿಸ್ಕೊಳ್ತಾ ಇದ್ದಾರೆ ಇವರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಒಂದು ಗಾದೆ ಇದೆ, ಗೆದ್ರೆ ಆಡೋಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದ್ದೆ ಅಂತ. ಇದು ರಾಹುಲ್ ಆಗಿ ಹೇಳಿ ಮಾಡಿಸಿದ ಹಾಗಿದೆ. ಯಾಕಂದ್ರೆ ಯಾವುದೇ ಚುನಾವಣೆ ಆಗಲಿ ಗೆದ್ರೆ ರಾಹುಲ್ ಗಾಂಧಿಯ ಜನಪ್ರಿಯತೆ ಅಂತಾರೆ, ರಾಹುಲ ಜನರಿಗೆ ಇಷ್ಟ ಆಗಿ ಮತದಾರ ಮತ ಹಾಕಿದ್ದಾನೆ ಅಂತಾರೆ. ಅದೇ ಸೋತ್ರೆ ಎ ಐ ಸಿ ಸಿ ಅಧ್ಯಕ್ಷ ಸೇರಿದಂತೆ, ಅಂದರೆ ನಮ್ಮ mallikarjun kharge ತಮ್ಮ ಮೇಲೆ ಹಾಕಿಕೊಳ್ತಾರೆ. ಪಾಪ ಅವರಿಗೆ ವಿಧಿ ಇಲ್ಲ, ಅಲ್ಲಿ ಉಳ್ಕೋಬೇಕಲ್ವಾ. ಅವ್ರು ಉಳ್ಕೊಳ್ಳೋಕೆ ಮಕ್ಕಳಿಗೆ ಪ್ರಿಯಾಂಕಾ ಹಾಗೆ ಗೊತ್ತಲ್ಲ ರಾಹುಲ್ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ಇದನ್ನೇನು ಅವ್ರ ಮೇಲೆ ಹಾಕೊಂಡ್ರೆ ಅದೇನು ದೊಡ್ಡ ವಿಷಯ ಅಲ್ಲ ಬಿಡಿ. ಇಲ್ಲ ಅಂದರೆ EVM ಸರಿ ಇಲ್ಲ, ಹ್ಯಾಕ್ ಮಾಡ್ತಿದ್ದಾರೆ ಈ ಬಿ ಜೆ ಪಿಯವರು ಅಂತ ಹೇಳೋದು. ಇದಕ್ಕೆ ಚುನಾವಣಾ ಆಯೋಗ EVM hack ಮಾಡೋಕ್ಕೆ ಆಗಲ್ಲ ಅಂದರೂ ಕೇಳ್ತಿಲ್ಲ. ಸೋತಾಗೆಲ್ಲ ಅದೇ ರಾಗ, ಅದೇ ಹಾಡು. ಆದರೆ ಈಗ ಕಾಂಗ್ರೆಸ್ಗೆ ಟಕ್ಕರ್ ಕೊಡ್ತಾ ಇರೋದು, ಮುಖಕ್ಕೆ ಉಗಿತಾ ಇರೋದು ಇಂಡಿ ಕೂಟದ ಮಿತ್ರ ಪಕ್ಷ, ಅದು ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ತೃಣಮೂಲ Congress. ಮೊನ್ನೆಯಷ್ಟೇ EVM ಕುರಿತು Congress ಪಕ್ಷದ ಆಕ್ಷೇಪಣೆಯನ್ನು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ omar abdullah ತಳ್ಳಿ ಹಾಕಿದ್ರು. ರೀ ಸುಮ್ಮನೆ ಇರ್ರಿ, ಮುಚ್ಕೊಂಡು ಸ್ವಲ್ಪ ಚುನಾವಣಾ ಫಲಿತಾಂಶವನ್ನು ಒಪ್ಕೋಬೇಕು ಅನ್ನೋ ಸಲಹೆಯನ್ನು ಕೊಟ್ಟರು. ಚುನಾವಣೆಗಳಲ್ಲಿ ಸೋತಾಗ ಇ ವಿ ಎಮ್ನ ದೂಷಿಸೋದು ಎಷ್ಟು ಸರಿ ಎಂದರು. EVM ಬಳಸಿದಾಗಲೇ Congress ನೂರಕ್ಕೂ ಹೆಚ್ಚು ಸ್ಥಾನ ಗೆದ್ದಿದ್ದು, ಆಗ ಸಂಭ್ರಮಿಸಿರೋ ನೀವು ಸೋತ್ರೆ ಮಾತ್ರ ಯಾಕೆ EVM ಸರಿ ಇಲ್ಲ ಅಂತೀರಿ? ಮತದಾನದ ಮೇಲೆ ನಂಬಿಕೆ ಇಲ್ಲದ ಪಕ್ಷಗಳು ಚುನಾವಣೆಗೆ ಸ್ಪರ್ಧಿಸಬಾರ್ದು ಅಂದರು. EVM ಆಕ್ಷೇಪಗಳಿದ್ರೆ ಅದಕ್ಕೆ ಬದ್ಧವಾಗಿರಬೇಕು. ಸೋತಾಗ ಸರಿ ಇಲ್ಲ ಅನ್ನೋದು, ಗೆದ್ದಾಗ ಏನೂ ಮಾತಾಡದೇ ಇರೋದು, ಇದ್ಯಾವ ಬದ್ಧತೆ ನಿಮ್ಮದು ಅಂತ ಕೇಳ್ಬಿಟ್ರು. ಗೆಳೆಯರೆ, ಈಗ ಕಾಂಗ್ರೆಸ್ಸನ್ನು ತರಾಟೆಗೆ ತಗೊಂಡಿರೋದು mamata banerjee ಅವರ TMC ಕೂಡ. ಇದೇ TMC ಪಕ್ಷದ ಸಂಸದ ಮತ್ತು ಪ್ರಧಾನ ಕಾರ್ಯದರ್ಶಿ abhishek banerjee ಹೇಳೋದು ಏನು ಗೊತ್ತೇನ್ರಿ? ಇ ವಿ ಎಂಗಳನ್ನು ಅನುಮಾನಿಸುವವರು ಹೇಗೆ ಹ್ಯಾಕ್ ಮಾಡಬಹುದು ಅದನ್ನು ಅನ್ನೋದನ್ನು ತೋರಿಸಲಿ ಎಂದಿದ್ದಾರೆ. ಇ ವಿ ಎಂ ಬಗ್ಗೆ ಪ್ರಶ್ನೆ ಮಾಡೋರು ನಿಮ್ಮ ಹತ್ರ ಏನಾದರೂ ಸಾಕ್ಷಿ ಇದ್ರೆ ತಗೊಂಡೋಗಿ ಚುನಾವಣಾ ಆಯೋಗಕ್ಕೆ ಕೊಡಿ, ಡೆಮೋ ತೋರಿಸಿ. ಇ ವಿ ಎಂ ರ್ಯಾಂಡಮೈಸೇಷನ್ ಸರಿಯಾಗಿ ಕೆಲಸ ಮಾಡುತ್ತೆ. ಅಣಕು ಮತದಾನ ನಡೆದಾಗ ಅಲ್ಲಿಯೂ ಎಲ್ಲವೂ ಸರಿ ಇದ್ದಾಗ, Congress ಸೋತಾಗ ಇ ವಿ ಎಂ ಸರಿ ಇಲ್ಲ ಅಂತ ಹೇಳೋದು, ಈ ರೀತಿ ಆರೋಪ ಮಾಡೋದು ಇದೆಲ್ಲ ಸರಿ ಇಲ್ಲ ಅಂದಿದ್ದಾರೆ. ನಿಜ ಅಲ್ವಾ? ಒಂದು ಗಾದೆ ನೆನಪಾಗುತ್ತೆ ಈಗ, ಕುಣಿಯೋಕೆ ಆಗದವಳು ಯಾವಳೋ ನೆಲನೇ ಡೊಂಕು ಅಂದ್ಲಂತೆ. ಹಾಗೆ Congress ಏನನ್ನೋ ಹೇಳ್ಕೊಂಡು ಓಡಾಡ್ತಾ ಇತ್ತು ಪಾಪ. ಆದರೆ ಈಗ ಮಿತ್ರ ಪಕ್ಷಗಳೇ ಇವರ ಹೇಳಿಕೆಗೆ ತಿರುಗೇಟನ್ನು ಕೊಡ್ತಾ ಇವೆ. ಅದು ಕೂಡ ಹೇಳ್ತಿರೋದು ಮಮತಾ ಬ್ಯಾನರ್ಜಿಯ ನಂತರದ ನಾಯಕ. ಮೊದಲು ಕಾಂಗ್ರೆಸ್ಸಿಗರು ಬೇಕಾಬಿಟ್ಟಿ ಹೇಳಿಕೆ ಕೊಡೋದು ನಿಲ್ಲಿಸಿ, ಇಂಥ ಹೇಳಿಕೆಗಳಿಂದ ಏನನ್ನು ಸಾಧಿಸೋಕೂ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನು ತಡ ಆದರೂ ಕೂಡ ತೃಣಮೂಲ ನಾಯಕರಿಗೆ ಸತ್ಯನಾದರೂ ಅರ್ಥ ಆಗಿದೆ ಅಂತ ಕೇಂದ್ರ ಸಚಿವ ಸತೀಶ್ ಚಂದ್ರ ದುಬೆ ಹೇಳಿದ್ದಾರೆ. ಇತ್ತೀಚೆಗೆ ಜಮ್ಮು ಕಾಶ್ಮೀರ ಮತ್ತು ಜಾರ್ಖಂಡ್ನಲ್ಲಿ ಇಂಡಿ ಒಕ್ಕೂಟದ ಮಿತ್ರ ಪಕ್ಷಗಳೇ ಗೆದ್ದಿವೆ. ಆಗ ಇ ವಿ ಎಂಗಳ ಬಗ್ಗೆ ಮಾತೇ ಬಾರದ Congress ಇವರು ಸೋತ ಕಡೆ ಮಾತ್ರ ತಕರಾರು ತೆಗಿತಾರೆ. ಒಂದು ಸುಳ್ಳಿನ ಮೇಲೆ ಮೈತ್ರಿ ದೀರ್ಘಕಾಲ ಉಳಿಸಿಕೊಳ್ಳೋಕೆ ಸಾಧ್ಯ ಆಗಲ್ಲ ಅನ್ನೋದು ಟಿ ಎಂ ಸಿಗೆ ಅರ್ಥ ಆಗಿದೆ ಅಂತ ದುಬೆ ಹೇಳಿದ್ದಾರೆ. ಇನ್ನು omar abdullah ಯಾಕೋ ರಾಹುಲ್ಗೆ ಸಂಬಂಧಿಕ ಅನ್ನೋದನ್ನ ಮರೆತು ಹೋಗಿ ಅದನ್ನೆಲ್ಲ ನೋಡದೆ ಕ್ಲಾಸನ್ನು ತಗೊಂಡಿದ್ದಾರೆ. ಫಲಿತಾಂಶಗಳು ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಬರಲ್ಲ, ಜನರು ಮತ ಚಲಾಯಿಸದಂತೆ ಬರುತ್ತವೆ. ನೀವು ಬಯಸಿದ ಫಲಿತಾಂಶ ಬರದೇ ಇದ್ದಾಗ ಇ ವಿ ಎಂಗಳು ಸರಿ ಇಲ್ಲ ಅನ್ನೋದು ಎಷ್ಟು ಸರಿ ಅಂತ omar abdullah ಕೇಳಿದ್ದಾರೆ. ಅದಕ್ಕೆ rahul gandhi ಉತ್ತರ ಹೇಳಬೇಕು ಬಿಡಿ, ಅವರು ಹೇಳಲ್ಲ. ಅದೇ ಇ ವಿ ಎಂಗಳನ್ನು ಬಳಸಿಕೊಂಡು ಸಂಸತ್ನಲ್ಲಿ ನೂರಕ್ಕೂ ಹೆಚ್ಚು ಸದಸ್ಯರನ್ನ ಪಡೆದಿರೋದು, ಆಗ ಅದನ್ನ ವಿಜಯ ಅಂತ ಆಚರಣೆ ಮಾಡಿದ್ರಿ ಅಲ್ವಾ? ಈಗ ಬಯಸಿದಂತೆ ಫಲಿತಾಂಶ ಬಾರದೇ ಇದ್ದಾಗ ಇ ವಿ ಎಂ ದೂರೋದು ಸರಿಯಲ್ಲ ಅಂದಿದ್ದಾರೆ. ಜೊತೆಗೆ ಮಿತ್ರ ಪಕ್ಷ Congress ಆಗಲಿ ಯಾರೇ ಆಗಲಿ ಯಾವುದು ಸರಿ ಇದೆಯೋ ಅದನ್ನ ಸರಿ ಅಂತಲೇ ಹೇಳ್ತೀನಿ ಎಂದ್ರು omar abdullah. ಗೆಳೆಯರೆ, ಪಾಪ ಈ ಮಿತ್ರ ಪಕ್ಷಗಳು ತಾನೇ ಎಷ್ಟು ದಿನ ಅಂತ ಕಾಂಗ್ರೆಸ್ನ ಹಿಂಸೆನ ತಡ್ಕೋತಾರೆ. ಅವರಿಗೂ Congress ಸಹವಾಸ ಸಾಕಾಗಿ ಹೋಗಿದೆ. ರಾಜಕೀಯವಾಗಿ ನಾವು bjp ಜೊತೆಗೆ ಹೋಗೋದೇ ಸರಿ ಅನ್ನೋ ನಿಲುವನ್ನ ಹೊಂದಿರೋ ಹಾಗೆ ಕಾಣಿಸುತ್ತೆ. ಪಪ್ಪು ರಾಹುಲ ಪಪ್ಪಿ Priyanka gandhi ನಂಬಿದ್ರೆ ನಮ್ಮ ಪಕ್ಷಗಳನ್ನು ಕೂಡ ಮುಂದೆ ಜನರು ನಂಬಲ್ಲ ಅನ್ನೋ ಸತ್ಯ ಪ್ರಾದೇಶಿಕ ಪಕ್ಷಗಳಿಗೆ ಅರ್ಥ ಆಗಿದೆ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ Congress ಪಕ್ಷ ಉಳ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಈ ಪ್ರಾದೇಶಿಕ ಪಕ್ಷಗಳಿಗೆ ಇದ್ದಂತಿಲ್ಲ. ಅದರಿಂದನೇ ಇಂಡಿ ಒಕ್ಕೂಟದ ನಾಯಕ ಸ್ಥಾನವನ್ನ ಮಮತಾ ಬ್ಯಾನರ್ಜಿಗೆ ಬಿಟ್ಟು ಕೊಡಿ ಅಂತ ಒಕ್ಕೂಟದ ಎಲ್ಲಾ ಪಕ್ಷಗಳು ಕೇಳ್ತಿವೆ. ಹಾಗೇನಾದ್ರೂ ರಾಹುಲ ಬಿಟ್ಟು ಕೊಟ್ಟಿಲ್ಲ ಅಂದ್ರೆ Congress ಪಕ್ಷವನ್ನೇ ಇಂಡಿ ಕೂಟದಿಂದ ಹೊರಗಿಡೋ ಯೋಚನೆಯನ್ನ ಕೂಡ ಮಾಡಿವೆ ಸ್ಥಳೀಯ ಪಕ್ಷಗಳು. ಗೆಳೆಯರೆ, ಸುಳ್ಳು ಹೇಳಿ ಏನೇ ನಂಬಿಸಿದ್ರು ಸತ್ಯ ಅನ್ನೋದು ಹೊರಗೆ ಒಂದಲ್ಲ ಒಂದು ದಿನ ಬರಲೇಬೇಕು. ಈಗ ಕಾಂಗ್ರೆಸ್ಗೆ ಆದ ಗತಿಯೇ ಆಗಾಗೋದು. ಇನ್ನು Congress ಪಕ್ಷವನ್ನ ಜನ ನಂಬೋದಿರ್ಲಿ, ಜೊತೆಯಲ್ಲಿರೋ ಮಿತ್ರ ಪಕ್ಷಗಳೇ ನಂಬೋಕೆ ರೆಡಿ ಇಲ್ಲ.
ಈ ರಾಹುಲ್ಗೆ ಸಂವಿಧಾನ ಚರ್ಚೆಯಲ್ಲಿ ಎಲ್ಲರೂ ಸೇರಿ ಮೆಟ್ಟಲ್ಲಿ ಹೊಡೆದ ಹಾಗೆ ಹೊಡೆದು ರುಬ್ಬಿದ್ರು. ಇನ್ನು ಇವರ ಮಮ್ಮಿ ಸೋನಿಯಾ ಒಂದು ಹತ್ತು ದಿನದಿಂದ ನಾಪತ್ತೆ ಆದವರು ಇನ್ನೂ ಕಾಣಿಸ್ತಾನೇ ಇಲ್ಲ, ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ. Priyanka gandhi ಏನೋ ಮ್ಯಾಜಿಕ್ ಮಾಡ್ತಾರೆ ಅಂದರೆ ಸಂಸತ್ನಲ್ಲಿ ಈಕೆ ಕೂಡ ಲೇಡಿ ಪಪ್ಪು ಅಂತ ಅನ್ನಿಸ್ಕೊಂಡ್ರು. ಅದಕ್ಕೆ ನಮ್ಮ ಕಮೆಂಟ್ಸ್ನಲ್ಲಿ ಯಾರೋ ಹಾಕಿದ್ರು, ರಾಹುಲ ಪಪ್ಪು ಆದರೆ ಸರ್ ಈಕೆಯನ್ನು ಪಪ್ಪಿ ಅಂತ ನಾಮಕರಣ ಮಾಡಿಬಿಡಿ ಅಂತ. ಅದಕ್ಕೆ ಜನ ಹೇಳಿದ ಮೇಲೆ ನಾನ್ಯಾಕೆ ಬೇಡ ಅನ್ಲಿ, ಇಂದಿನಿಂದ ಪಿಂಕಾ ಗಾಂಧಿಗೆ ಪಪ್ಪಿ ಅಂತ ನಮ್ಮ ಚಾನಲ್ನಲ್ಲಿ ಕರಿತೀವಿ. ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ತಪ್ಪು ಮಾಡೋದು ತಪ್ಪಲ್ಲ, ಆದರೆ ಅದನ್ನು ಒಪ್ಪಿಕೊಂಡು ತಿದ್ದಿಕೊಳ್ಳದೇ ಇದ್ರೆ ಅದರಂಥ ದೊಡ್ಡ ತಪ್ಪು ಇನ್ನೊಂದಿಲ್ಲ ಅಂತ. ನಿಜ ಅಲ್ವಾ? ಇದು ಕಾಂಗ್ರೆಸ್ಗೆ ಅನ್ವಯಿಸುತ್ತೆ. ಈ ವಿಡಿಯೋ ನೋಡಿದ ಮೇಲೂ ಕೆಲವರು ಕಾಮೆಂಟ್ಸ್ ಹಾಕೋರು ಇರ್ತಾರೆ, ಅವರು ಯಾರೋ ಅಲ್ಲ, ಕಾಂಗ್ರೆಸ್ನ ಗುಲಾಮರು. ರಾಹುಲ ಹೇಳಿದ್ದೆ ಸರಿ ಅಂತ ಅವರೆಲ್ಲರೂ, ಅಂದರೆ ಈ ಗುಲಾಮರಿದ್ದಿರಲ್ಲ, ರಾಹುಲ ಕುಟುಂಬ ಮಾಡಿರೋ ಕರ್ಮಕಾಂಡಗಳನ್ನ ನಾನು ಬಿಚ್ಚಿಡ್ತಾ ಇದ್ದೇನೆ, ಅದಕ್ಕೆ ಸಂಬಂಧಿಸಿದ ಒಂದಷ್ಟು ವಿಡಿಯೋಗಳನ್ನ ಕೂಡ ಮಾಡ್ತಾ ಇದ್ದೇನೆ. ದಯವಿಟ್ಟು ಆ ವಿಡಿಯೋಗಳನ್ನ ನೋಡಿ, ಆಗ್ಲಾದರೂ ನಿಮ್ಮ ಗುಲಾಮಿ ಮನಸ್ಥಿತಿಯಿಂದ ಹೊರಗೆ ಬರಬಹುದು. ಬಂದರೆ ಅದೇ ನನಗೂ ಖುಷಿಯ ವಿಷಯ. ನಿಮ್ಮಂಥವ್ರು ಒಬ್ಬರೋ ಇಬ್ಬರೋ ಅದರಿಂದ ಆಚೆ ಬಂದರೆ ಅದಕ್ಕಿಂತ ಖುಷಿಯ ವಿಷಯ ಇನ್ನೇನಿದೆ. ಇನ್ನು EVM ಕತೆಗೆ ಬರೋಣ ಬನ್ನಿ. ಕಾಂಗ್ರೆಸ್ ಗೆದ್ದ ಕಡೆ ಎಲ್ಲ EVM ಸರಿ ಇದೆ ಅನ್ನೋದು, ಸೋತ ಕಡೆ ಎಲ್ಲ EVM ಸರಿ ಇಲ್ಲ ಅನ್ನೋದು, ಈ ರೀತಿ ಎಡಬಿಡಂಗಿಗಳ ದ್ವಂದ್ವ ಹೇಳಿಕೆ ಎಷ್ಟರ ಮಟ್ಟಿಗೆ ಸರಿ? ದಯವಿಟ್ಟು ಕಮೆಂಟ್ಸ್ನಲ್ಲಿ ನೀವೇ ತಿಳಿಸಿ. ಸಂವಿಧಾನ ಓದದವರೆಲ್ಲ ಸಂವಿಧಾನದ ಬಗ್ಗೆ ಮಾತಾಡೋದು, EVM ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ತಿಳ್ಕೊಳ್ಳೋದೇ ಇರೋರೆಲ್ಲ ಅದರ ಬಗ್ಗೆ ಹೇಳೋದು ಅಯೋಗ್ಯರ ಕೈಲಾಗದವರ ಒಂದು ಹೇಳಿಕೆ. ಒಂದು ಮಾತೇ ಇಲ್ವೇ, ಕೈಲಾಗದವರ ಕೊನೆಯ ಅಸ್ತ್ರ ಅಪಪ್ರಚಾರ ಅಂತ. ಕಾಂಗ್ರೆಸ್ ಕೈಲಾಗದೆ ಈಗ ಸಿಕ್ಕ ಸಿಕ್ಕವರ ಮೇಲೆ ಬೇಕಾದ ಕಡೆಯೆಲ್ಲ ಅಪಪ್ರಚಾರ ಮಾಡೋಕೆ ಹೋಗಿ ಪ್ರಾದೇಶಿಕ ಪಕ್ಷಗಳ ಕೈಯಲ್ಲೇ ಹೊಡಿಸಿಕೊಳ್ತಾ ಇದೆ. ಪಾಪ ಇಷ್ಟು ದಿವಸ bjp ಹೊಡಿತಾ ಇದ್ರು, ಹೇಗೋ ನೋವಾದರೂ ತಡ್ಕೊಂಡು ಮೇಲ್ನೋಟಕ್ಕೆ ಮಿತ್ರ ಪಕ್ಷಗಳನ್ನ ಮೆಚ್ಚಿಸೋಕೆ ನೋವಾಗಿಲ್ಲ ಅನ್ನೋ ರೀತಿ ತೋರಿಸ್ಕೊಳ್ತಾ ಇದ್ರು. ಈಗ ಮಿತ್ರ ಪಕ್ಷಗಳೇ ಹೊಡಿತಿದ್ರೆ ಎಲ್ಲಿ ತಡ್ಕೊಳ್ತಾರೆ? ಇದು ಗೆಳೆಯರೆ, EVM ಕುರಿತಾಗಿ TMC ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಕಾಂಗ್ರೆಸ್ಗೆ ಟಕ್ಕರ್ ಕೊಟ್ಟು ನಿಂತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.